ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಭೇಟಿ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಡವರೇ ಅಧಿಕ ಸಂಖ್ಯೆಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬರುವವರಿದ್ದು, ವೈದ್ಯರು ಹಾಗೂ ಸಿಬ್ಬಂದಿ ಸೂಕ್ತ ಸಮಯದಲ್ಲಿ ಸ್ಪಂದಿಸಬೇಕು ಅಂತ ಹೇಳಿದರು. ಯಾವುದೇ ಕಾರಣಕ್ಕೂ ರೋಗಿಗಳ ಬಳಿ ಲಂಚಕ್ಕಾಗಿ ಕೈಗೊಡ್ಡಬಾರದು. ಒಂದು ವೇಳೆ ಈ ರೀತಿಯ ದೂರುಗಳು ಬಂದರೆ ಅಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಇದೇ ವೇಳೆ ವೈದ್ಯರು ಹಾಗೂ ಸಿಬ್ಬಂದಿಗಳಿಗೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಈರುಳ್ಳಿ ಶಿವಣ್ಣ, ನಡುಂಪಲ್ಲಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸಿನಾಟಿ Starnewsonekannada, Chintamani.
ಇದ್ರ ಮೇಲೆ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ತಾ ಇಲ್ಲ ಸರ್.
ಇಲ್ಲ, ಈಗ ನೋಡಿ, ನನ್ನ ಗಮನಕ್ಕೆ ಈಗ ಬಂತು, ನನ್ನ ಗಮನಕ್ಕೆ ತಂದರು. ಖಂಡಿತ ಇದು ನಾವು ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ವೈದ್ಯರಿಗೆ ಒಳ್ಳೆ ನಾವು ಸರ್ಕಾರಿ ವೇತನ ಕೊಡ್ತಾರೆ. ಇವತ್ತು ಸರ್ಕಾರಿ ಸೇವೆಯಲ್ಲಿ ಸೇರಿಕೊಂಡಿರ್ತಕ್ಕಂಥ ವೈದ್ಯರು ಅವ್ರಿಗೂ ಗೊತ್ತಿದೆ, ಇದು ನಾವು ಸೇವೆ ಮಾಡೋದಕ್ಕೆ ಇಲ್ಲಿ ಈ ಇಲಾಖೆಯಲ್ಲಿ ಸೇರಿದ್ದೀವಿ. ನಾವು ಈ ಆಸ್ಪತ್ರೆಗಳಲ್ಲಿ ಬಡವರು ಬರ್ತಾರೆ, ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ಹಣ ಕೊಟ್ಟು ಪಡೀತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಅಂಥವ್ರ ಹತ್ರ ಇವತ್ತು ಹಣ ಪಡಿತಕ್ಕಂಥದ್ದು ನಿಜವಾಗ್ಲೂ ಅದನ್ನು ಕ್ಷಮಿಸೋಕ್ಕೆ ಆಗದೆ ಇರ್ತಕ್ಕಂಥದ್ದು. ಖಂಡಿತ ಅದನ್ನು ಈಗಾಗಲೇ ನಮಗೆ ನಮ್ಮ ಮೆಡಿಕಲ್ ಆಫೀಸರ್ಗೆ ಹೇಳಿದ್ವಿ, ಅದನ್ನು ತನಿಖೆ ಮಾ ಅವರು ಅದ್ರ ಬಗ್ಗೆ ಭಾಳ ಕಠಿಣವಾಗಿ ಕ್ರಮ ತಗೋಬೇಕು. ನಾನು ಡಿ ಎಚ್ ಅವ್ರಿಗೂ ಹೇಳ್ತೀನಿ. ಆ ರೀತಿ ನಾನು ಮತ್ತೊಮ್ಮೆ ವೈದ್ಯರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ನಾವು ಬಿಡಬೇಕು. ಯಾಕಂದರೆ ನಾನು ಹಿಂದೆನೂ ಇಲ್ಲಿ ಸಭೆ ಮಾಡಿದಾಗ ಭಾಳಷ್ಟು ಸೂಕ್ಷ್ಮವಾಗಿ ಎಲ್ಲರಿಗೂ ಹೇಳಿದ್ದೆ, ಇಲ್ಲಿರ್ತಕ್ಕಂಥದ್ದು ಸೇವೆ ಮಾಡಬೇಕು ಅಂತ. ಆಮೇಲೆ ಈಗ ನಮ್ಮಲ್ಲಿ ನಿರ್ಬಂಧ ಇಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಸಮಯ ಏನು ಸೇವಾ ಸಮಯ ಏನಿರ್ತದೆ, ಆ ಸಮಯ ಮೀರಿದ ಆದಮೇಲೆ ಅವರು ಖಾಸಗಿಯಾಗಿ ಅವರು ಪ್ರಾಕ್ಟೀಸ್ ಮಾಡುವಂಥದ್ದಕ್ಕೆ ಅವ್ರಿಗೆ ಅವಕಾಶ ಇದೆ. ಅದರಿಂದ ಅದನ್ನು ನಿರ್ಬಂಧ ಏನಿಲ್ಲ, ಎಲ್ಲೂ ಖಾಸಗಿಯಲ್ಲಿ ಮಾಡಬಾರ್ದು ಅಂತಿಲ್ಲ, ಅವ್ರ ಹೆಸರಲ್ಲಿ ಮಾಡಬಾರ್ದು. ಅವರು ಅಂದರೆ ಅವರ ಹೆಸರಲ್ಲಿ ಆಸ್ಪತ್ರೆ ಮತ್ತೊಂದು ಪ್ರಾರಂಭ ಮಾಡೋಕ್ಕೆ, ಆದರೆ ಕನ್ಸಲ್ಟೆಂಟಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ. ಈ ಥರ ಸರ್ಕಾರದಲ್ಲೂ ಸ್ವಲ್ಪ ಅವಕಾಶಗಳು ಕೊಟ್ಟಿದ್ರೂ ಸಹ ಇವತ್ತು ಅದನ್ನು ಈ ಮಟ್ಟಕ್ಕೆ ಕೈಚಾಚಿ ಬಡವರ ಹತ್ರ ಹಣ ಪಡಿತಕ್ಕಂಥದ್ದು ನಾವು ಯಾರು ಒಪ್ತಕ್ಕಂಥ ವಿಚಾರನ ಖಂಡಿತ ಅದ್ರ ಬಗ್ಗೆ ಕ್ರಮ ಮಾಡ್ತೀವಿ. ನಾವು ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ಆಗಬೇಕು ಅದನ್ನು ಖಂಡಿತ ಮಾಡ್ತೀವಿ. ಸಾರ್ವಜನಿಕರು ಅಷ್ಟೇ, ಆ ರೀತಿ ಏನಾದರೂ ಯಾರಾದರೂ ಒತ್ತಡ ಮಾಡಿದ್ರೆ ಖಂಡಿತ ಅದನ್ನು ಗಮನಕ್ಕೆ ತರಬೇಕಾಗುತ್ತೆ. ನಾನು ಅದಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು, ಯಾರು ಗಮನಕ್ಕೆ ತರಬೇಕು ಅಂತಕ್ಕಂಥದ್ದನ್ನು ಸ್ವಲ್ಪ ಆಲೋಚನೆ ಮಾಡಿ ಒಂದು ಯಾವ ನಂಬರ್ಗೆ ಫೋನ್ ಮಾಡಬೇಕು, ಯಾವ ರೀತಿ ದೂರು ಕೊಡಬೇಕು, ಯಾರಾದರೂ ಹಣ ಕೇಳಿದೆ ಅಂತೇಳಿ ಅದಕ್ಕೆ.